ನಮ್ಮ ಸ್ವತಂತ್ರ ಅಭ್ಯರ್ಥಿ ಮಂಜುನಾಥ್ ಗೌಡರು ರೀಕೌಂಟಿಂಗ್ ಮಾಡಬೇಕು ಅಂತ ಹಾಕಿದ್ದಾರೆ. ಅದು ಈಗಾಗಲೇ ಕೋರ್ಟಲ್ಲೆಲ್ಲ ಆಗಿದೆ, ಆದೇಶಕ್ಕಾಗಿ ಕಾದಿರಿಸೋರೆ. ನ್ಯಾಯಾಲಯ ನ್ಯಾಯ ಕೊಡ್ತದೆ, ನ್ಯಾಯಾಲಯ ನ್ಯಾಯ ಕೊಡ್ತದೆ. ನಾನು ಏನು ಮಾಡಿಲ್ಲ ಅಲ್ಲಿ. ನಮ್ಮ ಸರ್ಕಾರ ಇಲ್ಲ, ಬಿಜೆಪಿ ಸರ್ಕಾರ. ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರಿಗಳು ನಮ್ಮ ಅಧಿಕಾರಿಗಳಲ್ಲ. ಅವತ್ತು ಸರ್ಕಾರ ಇದ್ದಿದ್ದು ಬಿಜೆಪಿ ಸರ್ಕಾರ, ಎಲ್ಲ ಅಧಿಕಾರಿಗಳು ಬಿಜೆಪಿ ಕಂಟ್ರೋಲ್ ಇದ್ದಿದ್ದು. ಅದಕ್ಕೆ ಅದ್ರ ಜೊತೆಗೆ ಪವರ್ಫುಲ್ MP ಏನಪ್ಪ ಮುನ್ಶಾಮ ಅವರು ಏನಪ್ಪ ಅವರೇ ಎಲ್ಲ ಇದ್ಕೊಂಡು ನಾನು ಮನೆಯಲ್ಲಿ ಆರಾಮಾಗಿ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ ನಾನು. ಏನಪ್ಪ ನಮ್ಮ ಕೌಂಟಿಂಗ್ ಏಜೆಂಟ್ ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ರು. ಅದೇ ನಾನು ಗೆದ್ದಿದ್ದೀನಿ ಅಂತ ಅನೌನ್ಸ್ ಮಾಡವ್ರೆ. ಇವತ್ತು ಕೋರ್ಟ್ಗೆ ಹೋಗವ್ರೆ. ಅವ್ನಿಗೆ ಏನಾಗ್ಬಿಡ್ತಾ ಇದೆ ಅಂದ್ರೆ ಪಾಪ ಹೊಸಕೋಟೆಯಲ್ಲಿ ಎಲ್ಲ ಎಲ್ಲೂ ಕೂಡ ಅವ್ರ MLA ಆಗಕ್ಕೆ ಆಗ್ತಾ ಇರ್ಲಿಲ್ಲ. ಹಣೆ ಬರ ಇತ್ತು. ನಾವೇ ಹೋಗ್ಬಿಟ್ಟು ಹೊಸಕೋಟೆಯಿಂದ ಕರ್ಕೊಂಬಂದು JDS ಅಲ್ಲಿ ಟಿಕೆಟ್ ಕೊಟ್ಟು MLA ಮಾಡ್ಬಿಟ್ವಿ. ಮತ್ತೆ ಅದೇ ತಿರ್ಕಲ್ ಕನಸು ಕಾಣ್ತಾವನೆ, ಮತ್ತೆ ಇನ್ನೊಂದ್ಸಾರಿ ಸಿಕ್ಕೋಗ್ತದೆ ಅಂತ. ಸಾಧ್ಯ ಇಲ್ಲ. ನ್ಯಾಯ ನ್ಯಾಯ ಸಿಗ್ತದೆ, ಏನೂ ಆಗಿಲ್ಲ. ಏನಪ್ಪ 5 ವರ್ಷ MLA ಆಗಿರ್ತೀನಿ, ಮತ್ತೆ ಎಲೆಕ್ಷನ್ ಬರ್ತದೆ. ಇವತ್ತು ನಿಮ್ಗೆ ಹೇಳಿರ್ತೀನಿ ನೋಡ್ರಿ, ಯಾರನ ಬರಲಿ, ಮಂಜುನಾಥ್ ಗೌಡನ ಬರಲಿ, ಹೂಡಿ ವಿಜಯ್ ಕುಮಾರನ ಬರಲಿ, ನಾನು ಸ್ಥಳೀಕ, ದಿನ ಇದ್ರೆ ಸ್ಥಳೀಯವಾಗಿ ಜನರ ಜೊತೆಲಿ ಇರ್ತೀನಿ. ಮೊನ್ನೆ ಎಚ್ಚರಿಕೆ ಗಂಟೆ ಕಡಿಮೆ ಓಟಲ್ಲಿ MLA ಆಗಿದ್ದೀನಿ. ನೆಕ್ಸ್ಟ್ ಎಲೆಕ್ಷನ್ಗೆ ಇಟ್ಕೊಂಡಿರಿ ಇದನ್ನ ನಾನು ಮಾತಾಡಿದ್ದನ್ನ. ನೆಕ್ಸ್ಟ್ ಎಲೆಕ್ಷನ್ಗೆ ಈ ಹೊಸಕೋಟೆಯವ್ರಿಗೆ ಮತ್ತೆ ಊಡಿಯವರಿಗೆ ನಮ್ಮ ತಾಲೂಕು ಜನ ರಿಸಲ್ಟ್ ಹೆಂಗ್ ಕೊಡ್ತಾರೆ? ನಾನು ಗೆದ್ದಿರ್ಬೋದು ನಾನು ಕಡಿಮೆ ಓಟಲ್ಲಿ. ಒಂದೇ ವರ್ಷ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾವ ಯಾವ MLA ಎಷ್ಟೆಷ್ಟು ಓಟ್ ಹಾಕ್ಸ್ಕೊಂಡಿದ್ರು, 23,000 ಓಟ್ ಹೆಚ್ಚಿಗೆ ಕೊಡ್ಸಿರೋದಾರಂದ್ರೆ ಮಾಲೂರು MLA. ಆಮೇಲೆ ಯಾವುದೇ ಕಾರ್ಯಕರ್ತರ ಎಲೆಕ್ಷನ್ ಬಂದ್ರೆ ಇವ್ರ ಕ್ಯಾಂಡಿಡೇಟ್ ಎಲ್ಲಾನು ಸೋಲ್ಸಿ ನಮ್ಮ ಅಭ್ಯರ್ಥಿಗಳನ್ನ, ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಕಾರ್ಯಕರ್ತರಿಗೆ ಗೆಲ್ಸ್ಕೊಂಡಿದ್ದೀವಿ ನಾವು. ತುಂಬಾ ಶಕ್ತಿಯುತವಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಲೂರು ತಾಲೂಕಲ್ಲಿದೆ. ಅದು ಈ ಕೌಂಟಿಂಗ್ ಅದೆಲ್ಲ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನ್ಯಾಯಾಲಯದ ಮೇಲೆ ನಂಗೆ ನಂಬಿಕೆ ಇದೆ, ನ್ಯಾಯ ಕೊಡ್ತದೆ.
ನಿಮ್ಮ.